ದಲಿತ ಸಂಘರ್ಷ ಸಮಿತಿ ಇವತ್ತು ಬಡವರ, ಶೋಷಿತರ, ಆದಿವಾಸಿಗಳ, ಅಲೆಮಾರಿಗಳ, ನೊಂದವರ ಪರವಾಗಿ ಹೋರಾಟ ಮಾಡ್ತಾ ಇದೆ. ಯಾಕೆ ಅಂದ್ರೆ ಸರ್ಕಾರ ಏನು ಸಂವಿಧಾನಬದ್ಧವಾಗಿ ಮೂಲಭೂತ ಸೌಕರ್ಯಗಳಾದ ಮನೆ ನಿವೇಶನ, ಆರೋಗ್ಯ, ಶಿಕ್ಷಣವನ್ನ ಕೊಡೋದರಲ್ಲಿ ನಿಷ್ಕ್ರಿಯವಾಗಿದೆ. ಆದ್ದರಿಂದ ಬಂಧುಗಳೇ, ಇವತ್ತು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ
ಸರಿ ಸ್ವಾಮಿ, ನೀವು ಕರ್ಸಿ ಒಬ್ಬರು ಇಷ್ಟು ಜನಕ್ಕೂ ತೊಂದರೆ ಮಾಡ್ತಿರಲ್ಲ, ಒಬ್ಬರು ಕರ್ಸಕ್ಕೆ ಸ್ವಾಮಿ ನೀವು ತೊಂದರೆ ಮಾಡ್ತಾ
ಇವತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಏನಿಲ್ಲ, ನಿಲ್ಲಿ ಸ್ವಲ್ಪ ನಿಲ್ಲಿ ನಿಲ್ಲಿ.
ನಮ್ಮ ಹೋರಾಟಕ್ಕೆ ಆರಕ್ಷಕ ಇಲಾಖೆಯವರು ದಯವಿಟ್ಟು ಸಹಕಾರ ನೀಡಬೇಕು. ಯಾಕೆಂದ್ರೆ ನಾವು ಬಡವರ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಬಡವರಿಗೆ ಸರ್ಕಾರ ಏನು ಮೂಲಭೂತ ಹಕ್ಕುಗಳನ್ನು ಕೊಡಬೇಕಾಗಿದೆಯೋ ಅದು ಕೊಟ್ಟಿಲ್ಲ. ಆರೋಗ್ಯ ಸಮಸ್ಯೆ ಇದು ಸರ್ಕಾರದ ಹೊಣೆಗಾರಿಕೆ. ನೀವು ಮೊದಲು ಸ್ಕ್ಯಾನಿಂಗ್ ಮಿಷನ್ ಅನ್ನ ಸರಿ ಮಾಡಿಸಿ ಹಾಗೂ ಆರೋಗ್ಯ ವ್ಯವಸ್ಥೆಗಳನ್ನು ಸರಿ ಮಾಡಿಸಿ. ಅದೇ ರೀತಿ ಇವತ್ತು ರಸ್ತೆ ದುರಸ್ತಿ ಕೆಲಸ ನಡೀತಾ ಇದೆ. ಬೀದಿ ಬದಿ ವ್ಯಾಪಾರಸ್ಥರ ಗೋಳು ಕೇಳುವವರಿಲ್ಲ. ಆದ್ದರಿಂದ ಮೊದಲು ಬೀದಿ ಬದಿ ವ್ಯಾಪಾರಸ್ಥರಿಗೆ ನೆರವು ನೀಡಿ. ಅದೇ ರೀತಿ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಖಾತೆ ಮಾಡ್ತಾ ಇಲ್ಲ, ಈ ಸೊತ್ತು ಮಾಡ್ತಾ ಇಲ್ಲ. ಅದನ್ನ ದಲಿತರ ಮನೆಗಳಿಗೆ, ನಿವೇಶನಗಳಿಗೆ ಈ ಸೊತ್ತು ಕೂಡಲೇ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಬಂಧುಗಳೇ. ಮತ್ತು ಏನು ಒಂದೊಂದು ಮನೆಗಳಲ್ಲಿ ಮೂರು ಮೂರು ಕುಟುಂಬಗಳು ವಾಸ ಇದೆ. ಇದನ್ನು ಅರಿತ ಸರ್ಕಾರ ಕೂಡಲೇ ಭೂಹೀನ ನಿವೇಶನಹೀನ ದಲಿತರಿಗೆ ಮನೆ ನಿವೇಶನಗಳನ್ನು ಕೊಡಬೇಕಂತೇಳಿ ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕೂಡಲೇ ಈ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಮಗೆ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಿಕೊಡ್ಬೇಕು. ಪಿಟಿಷಿಯಲ್ ಕಾಯ್ದೆಯಡಿಯಲ್ಲಿ ಪರಭಾರೆ ಆಗಿರ್ತಕ್ಕಂಥ ಜಮೀನುಗಳನ್ನ ದಲಿತರಿಗೆ ಬಿಡಿಸ್ಕೊಡ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಈ ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ದಲಿತರ ಬೇಡಿಕೆಗಳನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.